ಆಗಮಡಂಬರದಂತಹ ಒಂದು ಕೃತಿಯನ್ನ ಅನುವಾದ ಮಾಡಿದಾಗ ಒಂದು ನೂರು ಜನರಾದರೂ ಅದನ್ನು ಓದ್ತಾರೆ ಅನ್ನುವ ಭರವಸೆ ಇದೆ. ವಿಜ್ಞಾನ ಇವತ್ತು ಉಪಯೋಗ ಆಗ್ತಾ ಇರೋದು ಹೆಚ್ಚು ಡಿಸ್ಟ್ರಕ್ಷನ್ಗೇನೆ. ಮತೀಯರ ದೋಷ ಬೇರೆ, ಮತದ ದೋಷ ಬೇರೆ.
ಹ್ಮ್ ಹ್ಮ್ ಹ್ಮ್.
ಮತೀಯರ ದೋಷ ಅದು ಮತದಿಂದ ಬಂದದ್ದಲ್ಲ. ತಮಿಳುನಾಡಿನವರು ಹೇಳಬಹುದು ನಾವು ಸಂಸ್ಕೃತವನ್ನು ಒಪ್ಪಲ್ಲ ಅಂತ. ಅಲ್ಲಿಂದ ಬಂದದ್ದೆಲ್ಲ ತೀರ್ಥ.
ಸರಿ.
ನಮಗೆ ಫಾರಿನ್ ಶಂಖ, ಶಂಖವು ಫಾರಿನ್ನದ್ದು ನಮಗೆ.
ಹ. ದೇಶಿಗರಿಗಿರುವ ಆರ್ಕೈವ್ಸ್ ಮೇಲಿರುವಂತ ಒಂದು ಆ, ಏನೊಂದು ಪ್ರೀತಿ ಅಂತ ಹೇಳ್ಬೋದು, ಅದು ನಮ್ಮಲ್ಲಿ ತುಂಬಾ ಕಡಿಮೆ ಇದೆ ಅಂತ, ಹಳೆಯತ್ತಾದಂತೆ ಅದನ್ನ ಬಿಟ್ಟು ಹೋಗ್ತಾ ಬರ್ತಿದ್ದೇವೆ ಅಂತ.
ಇವತ್ತು ಸಂಸ್ಕೃತ ಓದಿದವರಿಗೆ ಪಾಲಿ ಅರ್ಥವಾಗುವಷ್ಟು ಚಂದ ಬೇರೆ ಯಾರಿಗೂ ಅರ್ಥ ಆಗಲ್ಲ. ಕಾಶ್ಮೀರದಲ್ಲಿಯೇ ಇವತ್ತು ಸಂಸ್ಕೃತ ಭಾಷೆಯನ್ನು ಮರೆತಿರುವವರೇ ಇದ್ದಾರೆ. ನದಿಯಲ್ಲಿ ಸ್ನಾನ ಮಾಡಿ ಬಟ್ಟೆಯನ್ನು ಬಿಟ್ಟು ಬರೋದು ಒಂದು ಕ್ರಮ ಇತ್ತು ಬಹಳ ಹಿಂದೆ.
ಹ.
ಅದಕ್ಕೆ ಒಂದು ಕಾರಣ ಇತ್ತು ನೋಡಿ. ಆಸ್ತಿಕರಿಂದ ಹೆಚ್ಚಿನ ಸಮಸ್ಯೆ ಆಗಲಿಲ್ಲ. ಪ್ಲಾಸ್ಟಿಕ್ ಅನ್ನ ತಿನ್ನುವಂತಹ ಕ್ರಿಮಿಯನ್ನ ನಾವು ಕಂಡುಹಿಡಿತಾ ಇದ್ದೀವಿ ಅಂತ ಹೇಳ್ತಾನೆ ಇದ್ದಾರೆ.
ಹ್ಮ್ ಹ್ಮ್
ಲ್ಯಾಬೋರೇಟರಿಯಲ್ಲಿ ಮಾತ್ರ ಅದಿದೆ. ವಿಜ್ಞ ಅದನ್ನ ತಿನ್ನುವ ಇನ್ಸೆಕ್ಟ್ ಅನ್ನ ನಾವು ಹೈಬ್ರಿಡ್ ಮಾಡಿ ಕೊಟ್ಟು ಹೊರಗಡೆ ಬಿಟ್ಟರೆ ಏನಾಗುತ್ತೋ ಒಂದು ಭಯ ಇದೆ.
ಹ್ಮ್. ನೀವು ಒಂದು ಮಾತನ್ನ ಆಡಿದ್ರಿ ಅಂತ ಹೇಳಿದ್ರೆ ನಿಮ್ಮನ್ನ ಆಯಾಯ ಪಂಥದವರು ಅವರವರೇ ಡಿಸೈಡ್ ಮಾಡ್ತಾರೆ, ಇವ ಎಡ ಇವ ಬಲ ಅಂತ.
ಎಕ್ಸ್ಟ್ರೀಮ್ ಲೆಫ್ಟಲ್ಲಿಯೂ ಪ್ರಾಬ್ಲಮ್ ಇದೆ, ಎಕ್ಸ್ಟ್ರೀಮ್ ಲೆಫ್ಟಲ್ಲಿ ಜಾಸ್ತಿ ಪ್ರಾಬ್ಲಮ್ ಇರೋದು, ಎಕ್ಸ್ಟ್ರೀಮ್ ರೈಟಲ್ಲಿಯೂ ಪ್ರಾಬ್ಲಮ್ ಇದೆ.
ಹ್ಮ್. ಹಾ.
ಆದರೆ ನಾವು ಮಧ್ಯದಲ್ಲಿ ಇರಬೇಕು, ಸೆಂಟ್ರಿಸ್ಟ್ ಅಂತ.
ಸರಿ
ನಾವು ಬುದ್ಧನನ್ನ ವಿಷ್ಣು ಅಂತ ಹೇಳ್ತೇವೆ, ಹೌದು.
ಸರಿ.
ಆದರೆ ಯಾವತ್ತಾದರೂ ಬೌದ್ಧರನ್ನ ಆಕ್ರಮಣ ಮಾಡಿದ್ದೇವಾ? ಎಲ್ಲ ಕಡೆಯೂ ಹೀಗೆ ಆಗ್ತಾ ಇದೆ. ಈ ಡಾರ್ವಿನ್ ಥಿಯರಿ ಮಂಗನಿಂದ ಮಾನವ, ಡಾರ್ವಿನ್ ಎಲ್ಲ ಹೇಳಿದ್ದಾರೆ. ಅವರಿಬ್ರು ಪೇಜಾವರ ಸ್ವಾಮಿಗಳು ಮತ್ತೆ ಗೋವಿಂದಾಚಾರ್ಯರು ಎರಡು ಬೇರೆ ಬೇರೆ ಆಶ್ರಮದಲ್ಲಿ ಚೆನ್ನಾಗಿ ಹೇಗಿರಬಹುದು ಅನ್ನೋದನ್ನ ತೋರಿಸಿಕೊಟ್ಟವರು.
ಗುರುಗಳೇ. ಹ್ಮ್ ಹ್ಮ್ ಹ್ಮ್.
ಪ್ರಕಾಶ್ ಬೆಳವಾಡಿಯವರು ಇದನ್ನ ನಾನು ನಾಟಕ ಮಾಡ್ತೇನೆ ಅಂತ ಹೇಳಿದ್ದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ.
ಹೌದು.
ಒಳ್ಳೆ ಕೆಲಸ ಅಂದ್ರೆ ಏನಾದ್ರು ಮಾಡಿ ತೋರಿಸು ಅಂತ ನನ್ನ ಮನಸ್ಸಿಗೆ ನಂಗೆ ಅನಿಸಿದೆ. ಅದಕ್ಕೀಗ ಅದಕ್ಕಾಗಿ ನಾನು ಮಾಡ್ತೀನಿ. ಇಷ್ಟೇ ಸಂಖ್ಯೆಯಲ್ಲಿ ಮೊದಲನೇ ಶೋಗೆ ದಯವಿಟ್ಟು ಬಂದು ನೋಡಿ.
ಬ್ರಹ್ಮಜ್ಞಾನವನ್ನ ಪಡೆದವನು ಬ್ರಾಹ್ಮಣ ಅಷ್ಟೇ.
ಹಾ. ಈ ಸುರಪಾನ ಮಾಂಸಾಹಾರವನ್ನು ಬಿಟ್ಟವನು ಬ್ರಾಹ್ಮಣ ಅನ್ನುವ.
ನೋಡಿ, ಆ ಥರ ಏನೇ.